ಉಸ್ತುವಾರಿ ಸಚಿವ P A ಎರಡು ಲಕ್ಷ ನೀಡಿದ ಬಳಿಕ ಮನವಿಗೆ ಮುಂದಾಗಿದ್ದಾರೆ ಬಲಗೈಯವರು, ಬಹಿರಂಗ ಹೇಳಿಕೆ ಕಾಂತರಾಜ್.
ಉಸ್ತುವಾರಿ ಸಚಿವರು ಪಿ ಎಸ್ ಏನ್ ಬಂದು ಇಲ್ಲಿ ಉಸ್ತುವಾರಿ ಸಚಿವರು ಪಿ ಎಸ್ ಏನ್ ಬಂದು ಇಲ್ಲಿ ಎರಡು ಲಕ್ಷ ಕೊಟ್ಟೋಗಿದ್ದಾರೆ, ಆದ್ರೆ ಎರಡು ಲಕ್ಷ ಕೊಟ್ಟೋಗಿದ್ದಾರೆ, ಆದ್ರೆ ಎರಡು ಲಕ್ಷ ಕೊಟ್ಟೋಗಿದ್ದಾರೆ. ಆದ್ರೆ
ಹೌದು, ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣ ಕುರಿತು ನ್ಯಾಯಮೂರ್ತಿ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ವಿಚಾರಣಾ ಆಯೋಗವನ್ನು ಸರ್ಕಾರ ರಚಿಸಿದ್ದು, ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣ ಸಂಬಂಧದ ವಿವಿಧ ಅಂಶಗಳ ಬಗ್ಗೆ ದತ್ತಾಂಶ ಸಂಗ್ರಹಣೆಗಾಗಿ ಸಮೀಕ್ಷಾ ಕಾರ್ಯದಲ್ಲಿ ಜಾತಿ ಗಣತಿ ಮಾಡುವ ಪ್ರತಿನಿಧಿಗಳು ಸರಿಯಾದ ರೀತಿ ಜಾತಿಯನ್ನು ನಮೂದಿಸದೇ ಇರುವುದು ಮತ್ತು ಜಾತಿಗಳಿಗೆ ಸಂಬಂಧಪಟ್ಟ ಕೋಡ್ಗಳನ್ನು ನಮೂದಿಸದೆ ಲೋಪವೆಸಗಿರುತ್ತಾರೆ. ಇದರಿಂದ ಸಮೀಕ್ಷೆ ಮಾಡಿದ ಪ್ರತಿನಿಧಿಗಳ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು. ಮಾದಿಗ ಸಮಾಜದ ಮುಖಂಡರು ಮತ್ತು ಜನಗಣತಿ ಅಧಿಕಾರಿಗಳು ತಪ್ಪು ಸಂದೇಶ ನೀಡಿ ಮಾದಿಗ ಕೋಡ್ ಸಂಖ್ಯೆ ಜೀರೋ ಸಿಕ್ಸ್ ಒನ್ ಬರೆಸುತ್ತಿರುವುದು ಇದು ಸಂವಿಧಾನ ಬಾಹಿರ ಚಟುವಟಿಕೆಯಾಗಿದೆ. ಹಾಗಾಗಿ ಈ ಜಾತಿ ಗಣತಿಯನ್ನು ಪುನರ್ ಪರಿಶೀಲಿಸಿ ಮರು ಜಾತಿ ಗಣತಿ ಮಾಡಬೇಕು ಎಂದು ಬಲಗೈ ಸಮಾಜದವರು ತಹಸೀಲ್ದಾರ್ ಅವರಿಗೆ ಮನವಿ ನೀಡಿರುವುದನ್ನು ಕೈ ಬಿಡಬೇಕು. ಇದರಲ್ಲಿ ಯಾವುದೇ ಲೋಪದೋಷ ನಡೆದಿಲ್ಲ ಎಂದು ಮಾದಿಗ ಸಂಘಟನೆ ಒಕ್ಕೂಟದ ವತಿಯಿಂದ ಮುಖಂಡರು ಸೇರಿ ತಹಸೀಲ್ದಾರ್ ಸುರೇಂದ್ರ ಮೂರ್ತಿ ಅವರಿಗೆ ಮನವಿ ಸಲ್ಲಿಸಿದರು. ಅಷ್ಟೇ ಅಲ್ಲದೆ ಉಸ್ತುವಾರಿ ಸಚಿವ ಮಹದೇವಪ್ಪ P A ಎರಡು ಲಕ್ಷ ನೀಡುವುದರ ಜೊತೆಗೆ ಪ್ರಚೋದನೆ ನೀಡಿ ತಾಲೂಕಿನಲ್ಲಿ ಸೋದರತೆ ಸಹಬಾಳ್ವೆಯಿಂದ ಇದ್ದ ಎಡಗೈ ಬಲಗೈ ಅವರನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ, ನಮ್ಮಲ್ಲಿ ಒಡಕು ಉಂಟು ಮಾಡುತ್ತಿದ್ದಾರೆ ಎಂದು ಪುರಸಭೆ ಮಾಜಿ ಅಧ್ಯಕ್ಷ ಕಾಂತರಾಜ್ ಬಹಿರಂಗವಾಗಿ ಹೇಳಿಕೆ ವ್ಯಕ್ತಪಡಿಸಿ ಆರೋಪಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷ ಎಂಎಸ್ ಸ್ವಾಮಿ, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಿಕ್ಸರ್ ಶಂಕರ್, ತಾಲೂಕು ಆದಿಜಾಂಬವ ಸಂಘದ ಅಧ್ಯಕ್ಷ ಎಂ ಲೋಕೇಶ್, ದಸಂಸ ತಾಲೂಕು ಅಧ್ಯಕ್ಷ ಮಲ್ಲೇಶ್, ಸುರೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಎಸ್ ಮಹದೇವ್, ಎಂಎಸ್ಎಸ್ ಅಧ್ಯಕ್ಷ ಮಧುವನಹಳ್ಳಿ ರವಿಕುಮಾರ್, ಗ್ರಾಮ ಪಂಚಾಯತಿ ಸದಸ್ಯ ಎಚ್ ಎಂ ಮಂಜು, ಮುರುಗೇಶ್, ಪ್ರಕಾಶ್ ಸೇರಿದಂತೆ ಮುಖಂಡರು ಹಾಜರಿದ್ದರು.
ಏನು ಇವತ್ತು ಇಡೀ ಸಮುದಾಯದ ಬಂಧುಗಳು ಪಟ್ಟಣದ ತಾಲೂಕು ಕಚೇರಿಯ ಆವರಣದಲ್ಲಿ ಏನು ಇವತ್ತೊಂದು ಮನವಿ ಕೊಡಲಿಕ್ಕೆ ನಾವೆಲ್ಲ ಬಂದಿದ್ದೀವಿ. ಇದಕ್ಕೆ ಮುಖ್ಯ ಕಾರಣ, ಹಿಂದೆ ನಮ್ಮ ಸೋದರ ಸಂಬಂಧಿಗಳಾದಂಥವರು ಮಾದಿಗ ಸಮುದಾಯದ ವಿರುದ್ಧ, ನಾಯಕರುಗಳ ವಿರುದ್ಧ, ಲೀಡರ್ಗಳ ವಿರುದ್ಧ ಜಾತಿ ಹೆಸರೇಳಿ ಈ ಸಮೀಕ್ಷೆಯನ್ನು ತಿರುಚುವಂಥ ಕಾರ್ಯಕ್ರಮ ಆಯ್ತಾ ಇದೆ, ಕೆಲಸ ಆಗ್ತಾ ಇದೆ. ಇಲ್ಲಿ ಕೊರ್ಮ ಕೊರ್ಚ ಬೋವಿಯವರಿಗೆ ಮಾದಿಗ ಜಾತಿಯನ್ನ ಅಂತ ಬರ್ಸಿ ಅಂತ ಬಯಸಿ ಅಂತ ಹೇಳ್ತಾ ಇದ್ದಾರೆ ಅನ್ನೋ ಉದ್ದೇಶಪೂರ್ವಕವಾಗಿ ದುರುದ್ದೇಶದಿಂದ ಈ ಸಮೀಕ್ಷೆಯನ್ನ ದಾರಿ ತಪ್ಪೋ ರೀತಿಯಲ್ಲಿ ಮಾನ್ಯ ತಹಶೀಲ್ದಾರ್ಗೆ ಒಂದು ಮನವಿ ಕೊಟ್ಟು ಮುನ್ನ ಕಳೆದ ದಿನಗಳಲ್ಲಿ ಒಂದು ಇದನ್ನು ಮಾಡಿದರು. ಅದರ ವಿರುದ್ಧವಾಗಿ ಇವತ್ತು ನಾವು ಕೂಡ ತಹಶೀಲ್ದಾರ್ಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ದುರುದ್ದೇಶ ಇಲ್ಲ. ಯಾವುದೇ ನಾಯಕ, ಈ ಸಮುದಾಯದ ನಾಯಕರುಗಳು ಯಾವುದೇ ದಾ ತಪ್ಪು ಮಾಹಿತಿಯನ್ನು ಕೊಡ್ತಕ್ಕಂಥ ಅವಶ್ಯಕತೆಯೂ ಇಲ್ಲ. ಯಾಕೆಂದರೆ ಇದು ಮೂವತ್ತೈದು ವರ್ಷಗಳ ಸುದೀರ್ಘ ಹೋರಾಟದ ನಂತರ ನಂತರ ಸದಾಶಿವ ಆಯೋಗ ಮತ್ತು ಸುಪ್ರೀಂ ಸರ್ವೋಚ್ಚ ನ್ಯಾಯಾಲಯದ ಆದೇಶದನ್ವಯ ಶ್ರೀ ನಾಗಮೋಹನ್ ದಾಸರವರ ಒಂದು ಆಯೋಗದ ರೀತಿಯಲ್ಲಿ ಇವತ್ತು ಒಂದು ಜಾತಿ ಸಮೀಕ್ಷೆಯ ಒಂದು ದತ್ತಾಂಶ ಸಂಗ್ರಹಣೆ ಮಾಡಲಿಕ್ಕೆ ಯಾರು ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಈ ಜ ಈ ಸಮುದಾಯಗಳಲ್ಲಿರ್ತ ಈ ಜಾತಿ ಸರ್ಟಿಫಿಕೇಟ್ನಲ್ಲಿರ್ತಕ್ಕಂಥ ಗೊಂದಲಗಳಿಗೆ ಒಂದು ಇತಿಶ್ರೀ ಆಡಿ ಒಂದೇ ಒಂದು ಯಾರು ಆದಿ ಕರ್ನಾಟಕ ಅಂತ ಹೊಲೆ ಸಂಬಂಧಿತ ಜಾತಿಗಳಿದ್ದಾರೋ ಅವರು ಹೊಲೆಯ ಅಂತ ಬರೆಸಿ, ಯಾರು ಆದಿ ದ್ರಾವಿಡ ಅಂತ ಏನಾರು ಅವ್ರು ಏನಾರು ಮಿಸ್ ಆಗಿ ಅವ್ರದ್ದು ಇವ್ರದ್ದು ವ್ಯತ್ಯಾಸ ಆಗಿದ್ರೆ ಯಾರು ಆದಿ ಆಂಧ್ರ ಯಾರು ಕ್ಲಿಯರ್ ಆಗಿ ಮಾದಿಗ್ರ ಒಲೆಯರ, ಆದಿ ಕರ್ನಾಟಕ ಯಾರು ಒಲೆಯರ ಮಾದಿಗ್ರ, ಆದಿ ಆಂಧ್ರ ಯಾರು ಒಲೆಯರ ಮಾದಿಗ್ರ, ಈ ಥರ ಒಂದು ನಿಕ್ ನಿಖರವಾದ ಒಂದು ದತ್ತಾಂಶವನ್ನು ಕ್ರೋಢೀಕರಿಸಲಿಕ್ಕೋಸ್ಕರ ಆಯಾ ಕೇರಿಗಳಲ್ಲಿ ಹೋಗಿ ಇದು ಏನು ಏನು ರಾಜ್ಯ ಸರ್ಕಾರ ನಿಯಮ ನೇಮಿಸಿರ್ತಕ್ಕಂಥ ಶಿಕ್ಷಕರನ್ನ ಕರ್ಕೊಂಡೋಗಿ ಅವ್ರಿಗೂ ಅವರಲ್ಲಿ ಇರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನ ಪಡೆದು ನಂತರ ಅವರ ಕ್ಯಾಸ್ಟಿನ ಯಾವುದು ಜಾತಿ ಯಾವುದು ಉಪಜಾತಿ ಯಾವುದು ಅಂತ ಮಾಡಿದರೆ ವಿನ ಇದರಲ್ಲಿ ಯಾರೂ ಕೂಡ ಯಾವ ಲೀಡ್ರು ಕೂಡ ಯಾವ ಸಮುದಾಯದ ನಾಯಕರು ಕೂಡ ಇದನ್ನ ನಮ್ಮ ಸಮುದಾಯದವರು ಯಾರೂ ಕೂಡ ಆ ಥರದ ಒತ್ತಡ ಹೇಳಿ ಬಲವಂತ ಮಾಡಿಸೋದಿಲ್ಲ. ಈಗ ಏನು ಮಾದಿಗ ಸಂಬಂಧ ಸಂಬಂಧಿತ ಜಾತಿಗಳು ಯಾರ್ಯಾರಿದ್ದಾರೆ, ಪೌರ ಕಾರ್ಮಿಕರಿದ್ದಾರೆ, ಮೋಚಿಗರಿದ್ದಾರೆ, ಏನು ನಲವತ್ತೊಂಬತ್ತು ಕ್ಯಾಸ್ಟ್ಗಳಿದ್ದಾರೆ, ಅವರವರ ಕೇರಿಗಳಲ್ಲಿ ಇದನ್ನು ಹೇಳಿ ಬರ್ಸಿ ಅಂತ ಹೇಳಿರೋದಷ್ಟು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಇದು ಕಪೋಲ ಕಲ್ಪಿ ಕಲ್ಪಿತವಾಗಿ ಅವರೇ ಅವ್ರನ್ನ ಇದು ಈ ಸಂಖ್ಯೆ ಜಾಸ್ತಿ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವರು ಇದು ಮಾಡ್ತಾ ಇದ್ದಾರೆ. ಇದ್ರ ಹಿಂದೆ ಈ ಜಿಲ್ಲೆಯ ಉಸ್ತುವಾರಿ ಸಚಿವರ ಒಂದು ಕುಮ್ಮಕ್ಕಿದೆ. ಹಾಗೆ ಅವರ ಏನು ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಅವರ ಪಿ ಎಸ್ ಏನು ಬಂದು ಇಲ್ಲಿ ಎರಡು ಲಕ್ಷ ಕೊಟ್ಟೋಗಿದ್ದಾರೆ. ಅದರ ನಂತರದಲ್ಲಿ ಇವರು ಇವರು ಹಿಂಗೆ ಹೇಳಿ ಹಿಂಗೆ ಮಾಡಿ ಅಂತ ಗೊಂದಲ ಸೃಷ್ಟಿ ಮಾಡಲಿಕ್ಕೆ ಈ ರೀತಿ ಕಾರಣ ಮಾಡಿದ್ದಾರೆ. ಇದಕ್ಕೆಲ್ಲದಕ್ಕೂ ಕಾರಣ ಎಚ್ ಸಿ ಮಹದೇವಪ್ಪ, ಈ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿ, ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿ ಎಚ್ ಸಿ ಮಹದೇವಪ್ಪ, ಇವರೇ ಇದಕ್ಕೆ ಎಲ್ಲ ಗೊಂದಲಕ್ಕೆ ಕಾರಣ. ಈಗ ಇಲ್ಲಿ ನಾವು ಎಲ್ಲರೂ ಕೂಡ ಈ ತಾಲೂಕಿನಲ್ಲಿ ಬಹಳ ತುಂಬ ದಿನಗಳಿಂದ ಅನ್ಯೋನ್ಯವಾಗಿದ್ದೀವಿ. ಎಡಗೈ ಬಲಗೈ, ಒಲೆಯರು ಮಾದಿಗರು ತುಂಬ ಅನ್ಯೋನ್ಯವಾಗಿದ್ದೀವಿ. ಈ ಗೊಂದಲಗಳನ್ನ ನಾವು ಈ ಸಮೀಕ್ಷೆಯನ್ನು ಉಪಯೋಗಿಸ್ಕೊಂಡು ಇಲ್ಲಿ ಇಲ್ಲಿ ಅವರ ಇವು ಎಲ್ಲರನ್ನೂ ಒಡೆಯುವಂಥ ಪ್ರಯತ್ನ ಆಗಿದೆ. ಇಲ್ಲಿ ಒಂದು ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು, ಇಲ್ಲಿಂದ ಕೆಟ್ಟ ಹೆಸರು ಹೋಗಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಲ್ಲಿ ಇಲ್ಲಿ ಇದರ ಹಿಂದೆ ಹಲವಾರು ಮುಖಂಡರುಗಳಿದ್ದಾರೆ ಈ ತಾಲೂಕಿನಲ್ಲಿ. ಅವರು ಮೇನ್ ಸ್ಟ್ರೀಮ್ ಬರ್ತಾ ಇಲ್ಲ, ಯಾರನ್ನೋ ಕಳಿಸಿ ಏನೋ ಮಾಡ್ತಾ ಇದ್ದಾರೆ. ಇದ್ರ ಇವರ ಉದ್ದೇಶ ನಮಗೆಲ್ಲ ಗೊತ್ತಿದೆ. ಇಡೀ ತಾಲೂಕಿನಲ್ಲಿ ಇದೇ ರೀತಿ ಏನಾದರೆ ನಾವು ಕೂಡ ಮುಂದಿನ ಹೋರಾಟ ದಾರಿಗಳನ್ನ ಕಂಡುಹಿಡ್ಕೋಬೇಕಾಗುತ್ತೆ, ಅವ್ರ ವಿರುದ್ಧ ಪ್ರತಿಭಟನೆ ಮಾಡುತ್ತೆ ಮಾಡಬೇಕಾಗುತ್ತೆ. ಅವರೆಲ್ಲರಿಗೂ ಇವತ್ತು ಈ ಈ ಒಂದು ವಾಹಿನಿಯ ಮುಖಾಂತರ ನಾವೇನು ಹೇಳೋದಂದ್ರೆ, ನಿಮ್ಮದು ನಿಖರವಾದದ್ದು ಏನಿದೆ ಬರ್ಸಿ, ನಮ್ಮದು ಅಭ್ಯಂತರ ಇಲ್ಲ. ಆದರೆ ಇದರ ಹಿಂದೆ ಇದರ ಇವ್ರ ಜೊತೆಗೆ ಗೊಂದಲನ ಸೃಷ್ಟಿ ಮಾಡಬೇಡಿ. ನಾನು ಇವತ್ತು ಸರ್ಕಾರದ ಮುಖಾಂತರ, ತಹಸೀಲ್ದಾರ್ ಮುಖಾಂತರ ಕೇಳ್ಕೊಳ್ಳೋದೇನಂತಂದರೆ, ಈ ಏನು ನಮ್ಮ ಮನವಿ ಇದೆ ಇದನ್ನು ಈ ಸತ್ಯಾಸತ್ಯತೆಯನ್ನೇ ತಿಳಿದು ಇದಕ್ಕೆ ಇದಕ್ಕೇನೋ ನಾನು ಹೇಳಿದ ತಕ್ಷಣ ಬರ್ಕೊಳ್ಳೋದು ಯಾರು ಯಾ ಯಾವತ್ತೇನಿಲ್ಲ. ಇವತ್ತು ನಾನು ಏನೋ ಯಾವುದೋ ಒಂದು ಜಾತಿ ಹೇಳ್ತೀನಿ ಅಂತಂದರೆ ಬರ್ಕೊಳ್ಳೋಕ್ಕೆ ಅವರು ವಿದ್ಯಾವಂತರಿದ್ದಾರೆ, ಅವ್ರಿಗೊಂದು ಗೈಡ್ಲೈನ್ಸ್ ಇದೆ, ಅವ್ರಿಗೊಂದು ಟ್ರೈನಿಂಗ್ ಆಗಿರ್ತದೆ, ಹಿಂಗೆ ಮಾಡಬೇಕು ಅಂತ ಕೆಲವು ಮಾನದಂಡಗಳಿದ್ದಾವೆ. ಆ ಮುಖಾಂತರನೇ ಮಾಡಬೇಕೇ ವಿನ ಕಪೋಲಕಂತ ಯಾರೋ ಕುಮ್ಮಕ್ಕರಿಂದ ಯಾರೋ ಇದರಿಂದ ಮಾಡೋದು ಆಗಲ್ಲ. ಸಮೀಕ್ಷೆ ಭಾಳ ಸ್ಪಷ್ಟವಾಗಿದೆ, ಸಮೀಕ್ಷೆ ಚೆನ್ನಾಗಿ ನಡೆಸಿದ್ದಾರೆ. ಇನ್ನು ನೈಂಟಿ ನೈನ್ ಪರ್ಸೆಂಟು ಸಮೀಕ್ಷೆ ಆಗಬೇಕಾಗಿದೆ, ಆಗುತ್ತೆ. ಇದರಲ್ಲಿ ಯಾವುದೇ ಸಂದೇಶ ಇಲ್ಲ, ಇದರಲ್ಲಿ ಗೊಂದಲ ಬೇಡ. ನಮಗಿರೋ ಮೂಲ ಉದ್ದೇಶಗಳೇನು ಅಂತಂದರೆ.
ಮಾದಿಗ ಸಂಘಟನೆಗಳ ಒಕ್ಕೂಟ ಕೆ ಆರ್ ನಗರ, ಸಾಲಿಗ್ರಾಮ ತಾಲೂಕು, ಅವಳಿ ತಾಲೂಕು, ಮೈಸೂರು ಜಿಲ್ಲೆ ಇವರ ವತಿಯಿಂದ ಈ ಒಂದು ಪರಿಶಿಷ್ಟ ಜಾತಿಯ ಏನು ಒಳ ಮೀಸಲಾತಿ ಸಂಬಂಧಪಟ್ಟ ಹಾಗೆ ಒಂದು ಸಮೀಕ್ಷೆ ಕಾರ್ಯ ನಡೀತಾ ಇದೆ. ಈ ಒಂದು ಸಮೀಕ್ಷೆ ಕಾರ್ಯದಲ್ಲಿ ಈ ಹಿಂದೆ ಆ, ಕೆಲವು ಆ, ಬೇಡಿಕೆಗಳನ್ನಿಟ್ಟು, ಅಂದರೆ ಏನೋ ಸಮೀಕ್ಷೆ ಕಾರ್ಯದಲ್ಲಿ ಕೆಲವೊಂದು ಲೋಪಗಳಾಗಿದೆ ಅನ್ನೋ ನಿಟ್ಟಿನಲ್ಲಿ ಮರು ಸಮೀಕ್ಷೆ ಮಾಡಬೇಕು ಅಂತ ಈ ಹಿಂದೆ ಏನು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಯಾವುದೇ ರೀತಿಯಲ್ಲಿ ಉರುಳಿಲ್ಲ. ಅದರ ಉರುಳಿ ಅದು ಯಾವುದೇ ರೀತಿ ಮರು ಸಮೀಕ್ಷೆ ಮಾಡುವಂಥ ಅಗತ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಅದನ್ನು ಏನಿದೆ ಯಥಾಸ್ಥಿತಿಯಾಗಿ ಸಮೀಕ್ಷೆ ಆಗಿದೆ, ಅದನ್ನು ಜಾರಿಗೊಳಿಸಬೇಕು ಸಮೀಕ್ಷೆನ.